ಇದೀಗ ಚಾರು ಮಾನ್ಯತೆಗೆ ಸರಿಯಾಗಿ ಉಗಿದಿದ್ದಾಳೆ. ಏನಕ್ಕೆ ಅಂದ್ರೆ ಇದೀಗ ಚಾರುಗೆ ಪ್ರತಿಯೊಂದು ಸತ್ಯವೂ ಕೂಡ ಗೊತ್ತಾಗಿದೆ. ಆ ಸತ್ಯವನ್ನ ಹೇಳಿದ್ದು ಬೇರೆ ಯಾರು ಅಲ್ಲ, ಕಿಟ್ಟಿನೇ. ಸೊ ಹಾಗಾಗಿ ಕಿಟ್ಟಿ ಕಡೆಯಿಂದ ಪ್ರತಿಯೊಂದು ಸತ್ಯವನ್ನ ತಿಳ್ಕೊಂಡಿರುವಂತಹ ಚಾರು ತಾಯಿ ಅಂದ್ರೆ ಮಾನ್ಯತೆ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾಳೆ. ಸರಿಯಾಗಿ ಬಾಯಿಗೆ ಬಂದಂಗೆ ಮಾತನಾಡ್ತಿದ್ದಾಳೆ, ಬೈತಿದ್ದಾಳೆ. ಆದ್ರೆ ಮಾನ್ಯತೆಗೆ ಇದು ಅರ್ಥ ಆಗ್ತಿಲ್ಲ, ಇಂಡೈರೆಕ್ಟ್ ಆಗಿ ಬೈತಾ ಇರೋದು. ಸೊ ಮಾನ್ಯತೆಗೆ ಗೊತ್ತಿಲ್ಲ ಈಗ ಚಾರುಗೆ ನನ್ನ ಸತ್ಯ ಎಲ್ಲವೂ ಕೂಡ ಗೊತ್ತಾಗಿದೆ ಅಂತ. ಕೇವಲ ಚಾರುಗೆ ಮಾತ್ರ ಒಂದು ಕಿಟ್ಟಿ ಆ ಸತ್ಯವನ್ನ ಹೇಳಿರೋದು. ಸೊ ಹೀಗಾಗಿ ಚಾರು ಸತ್ಯ ತಿಳ್ಕೊಂಡ್ಮೇಲೆ ಫುಲ್ ಕಂಪ್ಲೀಟ್ ಆಗಿ ಕೋಪ ಮಾಡ್ಕೊಂಡಿದ್ದಾಳೆ ವೈಶಾಖ ಮತ್ತೆ ಮಾನ್ಯತಾ ಮೇಲೆ. ಸೊ ಈ ರೀತಿ ಎಲ್ಲ ಕುಟುಂಬಕ್ಕೆ ತೊಂದರೆಯನ್ನ ಕೊಡ್ತಾ ಬಂದಿದ್ದಾರಲ್ಲ ಇಬ್ರು, ನಿಜಕ್ಕೂ ಕೂಡ ಇವರಿಗೆ ಸರಿಯಾಗಿ ಪಾಠವನ್ನ ಕಲಿಸ್ಲೇಬೇಕು ಅಂತ ಚಾರು ಇದೀಗ ಮುಂದಾಗಿದ್ದಾಳೆ. ಇಂಡೈರೆಕ್ಟ್ ಆಗಿ ಬೈತಾ ಇದ್ದಾಳೆ ಇಬ್ರಿಗೂ ಕೂಡ. ನೋಡೋಣ ಏನ್ ಆಗುತ್ತೆ ಅಂತ. ಒಟ್ಟಿನಲ್ಲಿ ಮಾನ್ಯತಾಗೆ ಸ್ವಲ್ಪ ಡೌಟ್ ಶುರುವಾಗಿದೆ, ಮಗಳು ಯಾಕೋ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ. ತುಂಬಾ ಚೆನ್ನಾಗಿ ಬರ್ತಾ ಇದೆ, ಇಬ್ರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮಾನ್ಯತಾ ಪಾತ್ರವನ್ನ ಮಾಡ್ತಿರುವುದು ಝಾನ್ಸಿ ಅಂತ. ಇನ್ನ ತುಂಬಾ ಚೆನ್ನಾಗಿ ಚಾರು ನಡೆಸ್ತಾ ಇದ್ದಾರೆ. ಮೌನ ಅವರು ಅದ್ಭುತವಾದಂತಹ ನಟಿ. ಇನ್ನ ಋತ್ವಿಕ್ ಅವರು ಡುವೆಲ್ ಪಾತ್ರ, Ramachari ಮತ್ತೆ ಅದ್ಭುತವಾದಂತಹ ಕಿಟ್ಟಿ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಸೊ ಸೂಪರ್ ಆಗಿ ಬರ್ತಾ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ನೋಡ್ಬೇಕು ಮುಂದೆ ಇನ್ಯಾವ ಟ್ವಿಸ್ಟ್ಗಳು ಎಲ್ಲವೂ ಕೂಡ ಪಡೆದುಕೊಳ್ಳುತ್ತೆ ಅಂತ. ಅಭಿಮಾನಿಗಳಂತೂ ವೆಯ್ಟ್ ಮಾಡ್ತಾ ಇದ್ದಾರೆ ತಿಳ್ಕೊಳ್ಳೋಕೆ. ಅಷ್ಟು ಚೆನ್ನಾಗಿರುವಂತ ಒಂದು ಕಾನ್ಸೆಪ್ಟ್ ಮೂಲಕ ಬರ್ತಿರುವಂತ.